Hi hello guys, welcome back to my YouTube channel. So friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ನೀವ್ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಳಸಿ ವಿವಾಹ ಯಾವಾಗ ಮಾಡಬೇಕು, ತುಳಸಿ ವಿವಾಹದ ಶುಭ ಮುಹೂರ್ತ ಮತ್ತು ತುಳಸಿ ವಿವಾಹ ಮಾಡುವ ಸರಿಯಾದ ವಿಧಾನ ಹಾಗೂ ಸಮಯವನ್ನು ತಿಳಿಯೋಣ. ತುಳಸಿ ವಿವಾಹವು ದೇವಿ ತುಳಸಿ ಅಥವಾ ಮಹಾಲಕ್ಷ್ಮಿ ಮತ್ತು ಭಗವಾನ್ ಸಾಲಿಗ್ರಾಮ ಅಥವಾ ವಿಷ್ಣು ಅವರಿಗೆ ಸಮರ್ಪಿತವಾದ ಪವಿತ್ರ ಆಚರಣೆ. ಸನಾತನ ಧರ್ಮದಲ್ಲಿ ತುಳಸಿ ದೇವಿಯು ಅತ್ಯಂತ ಮಹತ್ವದ ಸ್ಥಾನ ಹೊಂದಿದ್ದಾರೆ. ಶಾಸ್ತ್ರಗಳ ಪ್ರಕಾರ ತುಳಸಿ ದೇವಿ ಭಗವಾನ್ ವಿಷ್ಣುಗೆ ಅತ್ಯಂತ ಪ್ರಿಯವಾದವರು. ಆದ ಕಾರಣದಿಂದಲೇ ಹೇಳಲಾಗಿದೆ, ತುಳಸಿ ಇಲ್ಲದೆ ವಿಷ್ಣು ಭೋಗವನ್ನು ಸ್ವೀಕರಿಸುವುದಿಲ್ಲ. ಧಾರ್ಮಿಕ ನಂಬಿಕೆಯ ಪ್ರಕಾರ ಯಾವ ಮನೆಯಲ್ಲಿ ಪ್ರತಿದಿನ ತುಳಸಿ ಪೂಜೆ ಮಾಡಿ ನೀರು ಅರ್ಪಿಸಲಾಗುತ್ತದೆಯೋ ಆ ಮನೆಯಲ್ಲಿ ದಾರಿದ್ರ್ಯ ಎಂದಿಗೂ ವಾಸಿಸುವುದಿಲ್ಲ. ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಮತ್ತು ವಿಷ್ಣು ಅವರ ಕೃಪೆ ಇರುತ್ತದೆ. ಸಾಧಾರಣವಾಗಿ ವರ್ಷಪೂರ್ತಿ ತುಳಸಿ ದೇವಿಯ ಪೂಜೆ ಮಾಡಬೇಕಾದರೂ ಕಾರ್ತಿಕ ಮಾಸವು ತುಳಸಿ ಪೂಜೆಗೆ ಅತ್ಯಂತ ಶುಭಕರವಾದ ತಿಂಗಳು ಎಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಶ್ರೀಹರಿ ವಿಷ್ಣು ಅವರ ಶಾಲಿಗ್ರಾಮ ರೂಪ ಮತ್ತು ದೇವಿ ತುಳಸಿ ಅವರ ವಿವಾಹವನ್ನು ಶಾಸ್ತ್ರೋಕ್ತವಾಗಿ ರೀತಿಯಲ್ಲಿ ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ವಿವಾಹವು ಯಾವಾಗಲೂ ಮಾಡಬೇಕು, ಯಾವಾಗ ಮಾಡಬೇಕು, ತುಳಸಿ ವಿವಾಹದ ಶುಭ ಮುಹೂರ್ತ ಮತ್ತು ಸರಿಯಾದ ವಿಧಾನವನ್ನು ತಿಳಿಸೋಣ. ಶಾಸ್ತ್ರಗಳ ಪ್ರಕಾರ ದೇವ ಉದಯಿಸಿದ ನಂತರ ಏಕಾದಶಿ ಬಳಿಕ ಭಗವಾನ್ ವಿಷ್ಣುವಿನ ಶಾಲಿಗ್ರಾಮ ರೂಪದೊಂದಿಗೆ ತುಳಸಿ ದೇವಿಯ ವಿವಾಹವನ್ನು ಮಾಡಲಾಗುತ್ತದೆ. ಅನೇಕರು ಕಾರ್ತಿಕ ಮಾಸದ ದೇವ ಉತ್ಥಾನಿ ಏಕಾದಶಿ ದಿನವೇ ವಿವಾಹ ಮಾಡುತ್ತಾರೆ. ಇನ್ನು ಕೆಲವರು ಅದರ ಮುಂದಿನ ದಿನವಾದ ದ್ವಾದಶಿ ದಿನ ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ನೀವು ಏಕಾದಶಿ ಅಥವಾ ದ್ವಾದಶಿ ದಿನ ತುಳಸಿ ವಿವಾಹ ಮಾಡಲಾಗದಿದ್ದರೆ ಕಾರ್ತಿಕ ಪೌರ್ಣಮಿ ತನಕ ಯಾವುದೇ ದಿನದಲ್ಲಿಯೂ ಮಾಡಬಹುದು. ಈ ವರ್ಷ ಈ ವರ್ಷದ ತುಳಸಿ ವಿವಾಹ ನವೆಂಬರ್ ಒಂದು ಏಕಾದಶಿ ಮತ್ತು ನವೆಂಬರ್ ಎರಡು ದ್ವಾದಶಿ ದಿನಗಳು ಅತ್ಯಂತ ಶುಭ ಮುಹೂರ್ತಗಳಾಗಿವೆ. ಇವು ಎರಡೂ ದಿನಗಳು ತುಳಸಿ ವಿವಾಹಕ್ಕೆ ಹೆಚ್ಚು ಶುಭಕರವಾಗಿ ಪರಿಗಣಿಸಲ್ಪಟ್ಟಿದೆ. ಆದ್ದರಿಂದ ಭಕ್ತರು ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕು. ನವೆಂಬರ್ ಒಂದರಂದು ಏಕಾದಶಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆರಂಭವಾಗುತ್ತದೆ. ನವೆಂಬರ್ ಎರಡರ ಏಳು ಮೂವತ್ತೊಂದು ಗಂಟೆಯವರೆಗೆ ಮುಂದುವರಿಯುತ್ತದೆ. ಈ ದಿನದ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ಐದು ಗಂಟೆಯಿಂದ ಐದು ನಲವತ್ತೆಂಟು ಗಂಟೆಯವರೆಗೆ, ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೊಂದು ನಲವತ್ತೆಂಟು ಗಂಟೆಯಿಂದ ಹನ್ನೆರಡು ಮೂವತ್ತೆರಡು ಗಂಟೆಯವರೆಗೆ, ಅಮೃತಕಾಲ ಮಧ್ಯಾಹ್ನ ಹನ್ನೊಂದು ಹದಿನೇಳು ಗಂಟೆಯಿಂದ ಹನ್ನೆರಡು ಐವತ್ತೊಂದು ಗಂಟೆಯವರೆಗೆ, ಗೋಧೂಳಿ ಮುಹೂರ್ತ ಸಂಜೆ ಐದು ಮೂವತ್ತಾರು ಗಂಟೆಯಿಂದ ಆರು ಎರಡು ಗಂಟೆಯವರೆಗೆ ಮತ್ತು ವಿಜಯ ಮುಹೂರ್ತ ಮಧ್ಯಾಹ್ನ ಒಂದು ಐವತ್ತೈದು ಗಂಟೆಯಿಂದ ಎರಡು ಮೂವತ್ತೊಂಬತ್ತು ಮೂವತ್ತೊಂಬತ್ತು ಗಂಟೆಯವರೆಗೆ ಶುಭವಾಗಿರುತ್ತದೆ. ನವೆಂಬರ್ ಎರಡರಂದು ದ್ವಾದಶಿ ಬೆಳಿಗ್ಗೆ ಏಳು ಮೂವತ್ತೊಂದು ಗಂಟೆಗೆ ಆರಂಭವಾಗಿ ನವೆಂಬರ್ ಮೂರರ ಬೆಳಿಗ್ಗೆ ಐದು ಏಳು ಗಂಟೆಯವರೆಗೆ ಮುಂದುವರಿಯುತ್ತದೆ. ಈ ದಿನದ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ನಾಲ್ಕು ಐವತ್ತು ಗಂಟೆಯಿಂದ ಐದು ನಲವತ್ತೆಂಟು ಗಂಟೆಯವರೆಗೆ, ವಿಜಯ ಮುಹೂರ್ತ ಮಧ್ಯಾಹ್ನ ಒಂದು ಐವತ್ತೈದು ಗಂಟೆಯಿಂದ ಎರಡು ಮೂವತ್ತೊಂಬತ್ತು ಗಂಟೆಯವರೆಗೆ, ಗೋಧೂಳಿ ಸಮಯ ಮುಹೂರ್ತ ಐದು ಮೂವತ್ತೈದು ಗಂಟೆಯಿಂದ ಆರು ಎರಡು ಗಂಟೆಯವರೆಗೆ, ನಿಶ್ಚಿತ ಕಾಲ ಹನ್ನೊಂದು ಮೂವತ್ತೊಂಬತ್ತರಿಂದ ಹನ್ನೆರಡು ಮೂವತ್ತು ಗಂಟೆಯವರೆಗೆ ಉತ್ತಮ ಮುಹೂರ್ತಗಳಿವೆ. ಈ ಗಂಟೆಯ ಶುಭ ಸಮಯಗಳನ್ನು ಗಮನಿಸಿ ತುಳಸಿ ವಿವಾಹವನ್ನು ಆಚರಿಸಿ ಭಗವಾನ್ ವಿಷ್ಣುವಿನ ಮತ್ತು ಮಹಾಲಕ್ಷ್ಮಿಯ ಕೃಪೆಯನ್ನು ಪಡೆಯಿರಿ. ತುಳಸಿ ವಿವಾಹ ಮಾಡುವ ವಿಧಾನ. ನೀವು ದೇವತಾನೆ ಏಕಾದಶಿ ಅಥವಾ ದ್ವಾದಶಿ ಯಾವ ದಿನ ವಿವಾಹ ಮಾಡುತ್ತಿದ್ದೀರೋ ಆ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಬಳಿಕ ವ್ರತ ಮತ್ತು ಪೂಜೆ ಸಂಕಲ್ಪ ಮಾಡಬೇಕು. ಪೂಜೆ ಪ್ರಾರಂಭಿಸುವ ಮೊದಲು ತುಳಸಿ ದೇವಿಯ ಸುತ್ತಲೂ ಗಂಗಾಜಲವನ್ನು ಹಾಕಿ ಶುದ್ಧೀಕರಿಸಬೇಕು. ಮನೆಯಲ್ಲಿ ತುಳಸಿ ಗಿಡವಿರುವ ಅಂಗಳದಲ್ಲಿ ಅಥವಾ ಮಳಲಿನಲ್ಲಿ ಗಮನವನ್ನು ಬೇರಿನಿಂದ ಬಣ್ಣಿಸಿ ಅದರ ಬಳಿ ಬನ್ನಿನಿಂದ ಮಂಟಪವನ್ನು ಮಾಡಿ ತೋರಣಗಳಿಂದ ಅಲಂಕರಿಸಬೇಕು. ತುಳಸಿ ಗಿಡದ ಪಕ್ಕದಲ್ಲಿ ಚೌಕಿಯ ಮೇಲೆ ಆಸನ ಇಟ್ಟು ಸಾಲಿಗ್ರಾಮವನ್ನು ಪ್ರತಿಷ್ಠಾಪಿಸಬೇಕು. ಒಂದು ಕಲಶದಲ್ಲಿ ನೀರು ತುಂಬಿ ಅದರೊಳಗೆ ಐದು ಅಥವಾ ಏಳು ಮಾವಿನ ಎಲೆಗಳು ಹಾಕಿ ತುಳಸಿ ಪಕ್ಕ ಇಡಬೇಕು. ನಂತರ ತುಪ್ಪದ ದೀಪ ಬೆಳಗಿಸಿ ತುಳಸಿ ಮತ್ತು ಶಾಲಿಗ್ರಾಮರಿಗೆ ತಿಲಕ ಹಾಕಬೇಕು. ತುಳಸಿ ಗಿಡಕ್ಕೆ ಕೆಂಪು ಬಟ್ಟೆ ಮತ್ತು ಶೃಂಗಾರದ ವಸ್ತುಗಳು ಎಂದರೆ ಬಳೆ, ಸ್ಟಿಕ್ಕರು ಇದನ್ನು ಅರ್ಪಿಸಬೇಕು. ಹಾಲು ಮತ್ತು ಅರಿಶಿನ ಕೂಡ ಅರ್ಪಿಸಬೇಕು. ತುಳಸಿ ವಿವಾಹದ ಸಮಯದಲ್ಲಿ ಮಂಗಳಾಷ್ಟಕ ಪಾರಾಯಣ ಮಾಡಬೇಕು. ಅದಾದ ನಂತರ ವ್ರತ ಕತೆ ಓದಲು ಅಥವಾ ಕೇಳಲು ಸಾಧ್ಯ ಆಗಿದ್ದರೆ ಮಾಡಿ. ನಂತರ ಸಾಲಿಗ್ರಾಮವನ್ನು ಕೈಯಲ್ಲಿ ಹಿಡಿದು ತುಳಸಿ ಗಿಡದ ಸುತ್ತಲೂ ಏಳು ಪ್ರದಕ್ಷಿಣೆಯನ್ನು ಹಾಕಿ ಅನಂತರ ಸಾಲಿಗ್ರಾಮನನ್ನು ತುಳಸಿ ದೇವಿಯ ಎಡಬದಿಯಲ್ಲಿ ಇರಿಸಬೇಕಾಗುತ್ತದೆ.
ಹಾಗೆ ನೆಕ್ಸ್ಟು ಕೊನೆಯಲ್ಲಿ ಆರತಿ ಮಾಡಿ ದೇವರ ಪಾದಗಳನ್ನು ಸ್ಪರ್ಶಿಸಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಬೇಕು. ತುಳಸಿ ದೇವಿಯ ಮಂತ್ರಗಳ ಮೂಲ ಮಂತ್ರ ಮಹಾಪ್ರಸಾದ. ಹೀಗೆ ನೀವು ಅದನ್ನು ಪಾರಾಯಣ ಮಾಡಬೇಕು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿ ವ್ಯಾಧಿ ಹಾರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಈ ರೀತಿಯಾಗಿ ನೀವು ಈ ಒಂದು ಪೂಜೆಯ ಆದ ನಂತರ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಹಾಗೆ ನಿಮ್ಮ ಕನಸು ಮತ್ತು ನಿಮ್ಮ ಜೀವನದ ಶೈಲಿನೂ ಕೂಡ ಬದಲಾಗುತ್ತಾ ಹೋಗುತ್ತದೆ. ಸೊ ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ನಿಮಗೆ ಹೇಗನ್ನಿಸ್ತು ಈ ವಿಡಿಯೋ ಬಗ್ಗೆ ಅನ್ನೋದನ್ನು ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಯಾವುದೆಲ್ಲ ಹೊಸ ಒಂದು ವಿಡಿಯೋಗಳು ಬೇಕು ಅನ್ನೋದನ್ನು ತಪ್ಪದೇ ತಿಳಿಸಿ. ಖಂಡಿತವಾಗ್ಲೂ ನಿಮಗೆ ಗೊತ್ತಿರುವಂತಹ ವಿಷಯಗಳನ್ನು ಯಾವುದನ್ನಾದರೂ ಇದ್ದರೆ ಖಂಡಿತ ನನಗೆ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಅದನ್ನು ಕೂಡ ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ, ತುಳಸಿ ವಿವಾಹದ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕು ಅಂದರೂ ಕೂಡ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಕೂಡ ಮತ್ತಷ್ಟು ನಿಮಗೆ ಒಂದು ವಿಷಯಗಳನ್ನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ಹೇಗನ್ನಿಸ್ತು ಅಂತ ತಪ್ಪದೇ ತಿಳಿಸಿ. ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಕೂಡ ಹೃದಯ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you so much. Bye, see you.